ಎಲ್ಲರಿಗೂ ನಮಸ್ಕಾರ. ಎಲ್ಲರಲ್ಲೂ ಒಂದು ಚಿಕ್ಕ ಮನವಿ, ಪ್ಲೀಸ್ ನನ್ನ ಚಾನಲ್ನ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕೆ ಮೇಡಮ್ ವಿಡಿಯೋಸ್ ಮಾಡಲ್ವಾ, ಚಾನಲ್ ಡಿಲೀಟ್ ಮಾಡ್ತಾಯಿದ್ದೀರಾ ಅಂದರೆ ಹಾಗೇನೂ ಇಲ್ಲ. ಇತ್ತೀಚೆಗೆ ತುಂಬ ಜನ ಕೇಳ್ತಾ ಇರೋಂಥ ಕ್ವಶನ್ನು, ಯಾಕೆ ಮೇಡಮ್ ನೀವು ವೀಡಿಯೋಸೇ ಮಾಡ್ತಾಯಿಲ್ಲ, ಯಾಕೆ ಸ್ಟಾಪ್ ಮಾಡಿಬಿಟ್ರಿ, ಚೆನ್ನಾಗಿ ನಡೀತಾ ಇತ್ತಲ್ಲ ಅಂತ. ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಾನು ವೀಡಿಯೋಸ್ ಮಾಡ್ತಾನೆ ಇದ್ದೀನಿ ಕಣ್ರಪ್ಪ, ಆದರೆ ನಿಮಗೆ ನೋಟಿಫಿಕೇಷನ್ ಹೋಗ್ತಾ ಇಲ್ಲ. ಆಲ್ಮೋಸ್ಟ್ 5 ಲಕ್ಷ ಜನ ನನ್ನ ಹಳೆ ಸಬ್ಸ್ಕ್ರೈಬರ್ಸೇ ಇದ್ದಾರೆ, ಹೊಸ್ದಾಗಿ 1 ಲಕ್ಷ ಜನ ಆಗಿರ್ಬೋದು ಅಷ್ಟೇ. ಕರೋನಾಗಿಂತ ಮುಂಚೆನೇ ನನಗೆ 5 ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದರು. ಆ ಸಬ್ಸ್ಕ್ರೈಬರ್ಸ್ಗೆ ನೋಟಿಫಿಕೇಷನ್ನೇ ಹೋಗ್ತಾ ಇಲ್ಲ. ಅವ್ರಿಗೆ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ ಅಂತಲೂ ಗೊತ್ತಿಲ್ಲ. ಅವರು ನನ್ನ ಚಾನಲ್ಗೆ ಬಂದು ಚೆಕ್ ಮಾಡಿದ್ರೆ ವೀಡಿಯೋಸ್ ಕಾಣಿಸ್ತಾ ಇದೆ ಹೊರತು ಅವ್ರಿಗೆ ನೋಟಿಫಿಕೇಷನ್ ಹೋಗ್ತಾ ಇಲ್ಲ. ಅದಕ್ಕೋಸ್ಕರ ಎಲ್ಲರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಪ್ಲೀಸ್ ಒಂದು ಸಲ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ಡ್ ಅಂತ ಇರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಅನ್ಸಬ್ಸ್ಕ್ರೈಬ್ ಆಗಿಬಿಡುತ್ತೆ, ಓಕೆನಾ? ನಂತರ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ಗಂಟೆನೂ ಇರುತ್ತೆ, ಆ ಗಂಟೆನ ಒಂದು ಸಲ ಪ್ರೆಸ್ ಮಾಡಿ ಅದರಲ್ಲಿ ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹೀಗೆ ಮಾಡಿದರೆ ನಾನು ಯಾವುದೇ ವಿಡಿಯೋ ಮಾಡಿದ್ರು, ಶಾರ್ಟ್ಸ್ ಮಾಡಿದ್ರು, ಕಮ್ಯುನಿಟಿ ಟ್ಯಾಬಲ್ಲಿ ಏನಾರ ಮೆಸೇಜ್ ಕಳಿಸಿದ್ರು ನಿಮಗೆ ರೀಚ್ ಆಗುತ್ತೆ. ತುಂಬ ಜನಕ್ಕೆ ನನ್ನ ವೀಡಿಯೋಸ್ ರೀಚ್ ಆಗ್ತಾಯಿಲ್ಲ. ನಾನು ತುಂಬ ಇಷ್ಟಪಟ್ಟು ಸ್ವಲ್ಪ ಕಷ್ಟಪಟ್ಟು ಕೂಡ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಇವಾಗ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ದೀನಿ, ಒಂದು 3 ವ್ಲಾಗ್ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡಿ. ವ್ಲಾಗಿಂಗಲ್ಲಿ ನಾನು ಹೊಸ ರೀತಿ ಟ್ರೈ ಮಾಡಿದ್ದೀನಿ, ನಿಮ್ಗೆ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಪರ್ಸ್ನಲ್ಸ್ನ ನಾನು ಜಾಸ್ತಿ ಶೇರ್ ಮಾಡಲ್ಲ, ಮನೆಯಲ್ಲಿ ಒಪ್ಕೊಳ್ಳಲ್ಲ, ನನ್ನ ಮಕ್ಕಳನ್ನು ಜಾಸ್ತಿ ನಾನು ಯಾವ ವೀಡಿಯೋಸಲ್ಲೂ ತೋರಿಸಲ್ಲ. ನನ್ನ ಪ್ರಕಾರ ಒಂದು ವಿಡಿಯೋ ನೀವು ನೋಡ್ತಾ ಇದ್ದರೆ ಅದು ನಿಮಗೆ ಯೂಸ್ ಆಗಬೇಕು. ಎಲ್ಲನೂ ಎಂಟರ್ಟೈನ್ಮೆಂಟು ಅಂತಲ್ಲ, ವ್ಲಾಗಿಂಗಲ್ಲಾದರೂ ಸ್ವಲ್ಪ ಇನ್ಫಾರ್ಮೇಷನ್ ನಿಮಗೆ ಕೊಡಬೇಕು ಅಂತ ನನ್ನ ಅಭಿಪ್ರಾಯ. ಗೊತ್ತಾಯ್ತಲ್ಲ? ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿದಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲನ್ನು ಜೋರಾಗಿ ಹೊಡೀರಿ, ಆವಾಗ ಆಲ್ ಅಂತ ಬರುತ್ತೆ, ಆಲ್ನ ಕ್ಲಿಕ್ ಮಾಡ್ಕೊಳ್ಳಿ. Okay, thanks for watching.